ಚಿಂತಿಸದಿರು ಸುಖ ದುಃಖದೆಡೆಯೋಳು ನೀನಿಂತು ತಿಳಿದ ಬಳಿ ಕೆಲೆ ಜೀವ. ನಮಗೆ ಚಿಂತೆನ ಮಾಡಬೇಡ ಅಂತ ಎಚ್ಚರಿಕೆ ಕೊಡ್ತಾರೆ. ಅದು ಸುಖಕ್ಕಾಗಲಿ ದುಃಖಕ್ಕಾಗಲಿ ಚಿಂತೆ ಮಾಡಕ್ಕೆ ಹೋಗಬೇಡ. ಯಾಕಂದ್ರೆ ಮನುಷ್ಯ ಬರೇ ಏನು ಅಂತ ಕೇಳಿದ್ರೆ ಚಿಂತೆ ಒಳಗೆ ಒಂದು ಜೀವನ ಆಗಿಬಿಟ್ಟದ. ದಾಸರಂತಾರ ಯಾವಾಗಲೂ ಚಿಂತೆ ಈ ಜೀವಕ್ಕೆ, ಒಂದು ದಿವಸ ಅಲ್ಲ ಕ್ಷಣವೂ ಬಿಡದೆ ಅಂತ ಕೇಳಿದ್ರೆ ಸದಾ ಏನು ಅಂತ ಕೇಳಿದ್ರೆ ಚಿಂತೆ ಒಳಗೆ ನಾವು ಕಾಲು ಕಳೀತಾ ಇದ್ದಿದ್ದು. ಯಾವಾಗಲೂ ಚಿಂತೆ ಈ ಜೀವಕ್ಕೆ, ಮನವು ಶ್ರೀರಂಗನೋಳ್ ನೆಲೆಸುವ ತನಕ ಯಾವಾಗಲೂ ಚಿಂತೆ, ಅನುಗಾಲವು ಚಿಂತೆ, ಒಂದಿಲ್ಲ ಒಂದು ಚಿಂತೆ ಒಳಗೆ. ಸುಖಕ್ಕಾದರೂ ನಾವು ಚಿಂತೆನ ಮಾಡ್ತೇವೆ, ದುಃಖಕ್ಕಾದರೂ ಚಿಂತೆ ಮಾಡ್ತೇವೆ. ದುಃಖ ಬಂತಂದ್ರೆ ಇದು ಯಾವಾಗ ಹೋಗ್ತದ ಅಂತ ಚಿಂತೆ ಮಾಡ್ತೇವೆ, ಸುಖ ಯಾವಾಗ ಬರ್ತದ ಅಂತ ಚಿಂತೆ ಮಾಡ್ತೇವೆ. ಅದಕ್ಕೆ ಅವ್ರಂತಾರ ಚಿಂತಿಸದಿರು ಸುಖ ದುಃಖದೆಡೆಯಳು. ಯಾ ಎರಡಕ್ಕಾಗಿ ನೀ ಚಿಂತೆ ಮಾಡಕ್ಕೆ ಹೋಗಬೇಡ ಅಂತಾರೆ. ಯಾಕೆ ಈ ಧೈರ್ಯವನ್ನು ನಮಗೆ ಹೇಳ್ತಾರೆ ಅಂದ್ರೆ, ನೀ ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ನೀ ಯಾಕೆ ಚಿಂತೆ ಮಾಡ ಅಂದ್ರೆ, ಚಿಂತೆ ಮಾಡಿದ್ರೆ ಅದಕ್ಕೆ ಏನಾರ ನಿನಗೆ ಫಲ ಸಿಗ್ತಿತ್ತೇನು ಅಂದ್ರೆ ಚಿಂತೆ ಮಾಡ. ನೀ ಚಿಂತೆ ಮಾಡಿದ್ರೆ ಅದು ಆಗೋದು ಆಗೋದ, ಹೋಗೋದು ಹೋಗೋದ. ನಿನಗೆ ಧೈರ್ಯ ಹೆಂಗಿರ್ಬೇಕಂದ್ರೆ, ಬಂದದ್ದೆಲ್ಲ ಬರಲಿ, ಗುರುವೇ ಸಿದ್ಧಾರೂಢ ನಿನ್ನ ದಯ ಬಂದಿದ್ರೆ ಸಾಕಂತ ಧೈರ್ಯ ಇರಬೇಕೆಲ್ಲ ಕರೆ. ಚಿಂತೆ ಮಾಡಿ ಏನು ಪ್ರಯೋಜನ ಇಲ್ಲ. ಏನು ಮಾಡ ಬಂದದ್ದು ಎಂತಂಥವ್ರು ಚಿಂತೆ ಮಾಡು ಹೋಗೇ ಬಿಟ್ರೆ ಆ ಚಿಂತೆಯಿಂದ ಪರಿಹಾರ ಇಲ್ಲ. ಯಾಕಿಲ್ಲ ಅಂತ ಕೇಳಿದ್ರೆ, ಇವತ್ತು ಸುಖ ದುಃಖಗಳು ಯಾವುದರ ಫಲ ಅಂತ ಕೇಳಿದ್ರೆ ನಿನ್ನ ಪಾಪ ಪುಣ್ಯದ ಫಲ ಅದು. ಬರುವಂಥ ಸುಖ ದುಃಖಗಳು ಇವತ್ತು ಸುಖಾನ ಬರಲಿ, ಅದು ದುಃಖ ಬರಲಿ, ಚಕ್ರವರ್ತ್ ಪರಿವರ್ತಂತೆ. ಚಕ್ರ ಇದ್ದಾಗ ಸುಖ ಬಂತು ಅಂದ್ರೆ ದುಃಖ, ದುಃಖ ಆಯಿತು ಅಂದ್ರೆ ಸುಖ. ಈಗ ಅದೊಂದು ಬರ್ತದ, ಅದು ಬರ್ತದ, ಹಗಲು ರಾತ್ರಿ ಇದ್ದಂಗೆ. ಅದಕ್ಕೆ ನೀ ಚಿಂತೆ ಮಾಡಬೇಡ. ಯಾಕಂದ್ರೆ ಪ್ರಾರಬ್ಧವಶಾತ್ ಸುಖ ದುಃಖಗಳು ನಿನಗೆ ಬರ್ತಾವ. ಅದಕ್ಕೆ ಒಂದು ಕಡೆ ಅಂತಾರೆ, ದಾರುಣಿಯೊಳು ಬಂದು ಪ್ರಾರಬ್ಧಗಳನ್ನುಂಡು ತೀರಿಸಬೇಕಲ್ಲದೆ ಯಾರಿಗೂ ತಪ್ಪದು. ಅದಕ್ಕೆ ಹೇಳಿದ್ರಲ್ಲ ಅಪ್ಪಗಳು, ಈಗ ಬಾಪು ವಿಧಿ ನಿನಗೆ ಬಲ್ಲಿದರು ಬೇರಾರುಂಟೆ ರೂಪುಗೆಡಿಸಿದೆ ಮಹಾಮಹಿಮರೆಲ್ಲರನು. ಎಚ್ಚರಿಕೆ ಕೊಟ್ರವರು, ದಾರುಣಿಯೊಳು ಬಂದು ಯಾರು ಹುಟ್ಟಿ ಬಂದಿರಲ್ಲ ಪ್ರಾರಬ್ಧಗಳನ್ನುಂಡು. ಅಷ್ಟಲ್ಲ, ನಿಜಗುಂಡ್ರು ಒಂದು ಕಡೆ ಹೇಳಿದರು, ಎಂಥವ್ರು ನಮ್ಮ ನಿಮ್ಮಂಥವ್ರು ಪಾಡಲ್ಲ, ಶಂಭುಲಿಂಗ ಐಕ್ಯರೊಳು ಕೀಲಿಸಿದೆ ಪ್ರಾರಬ್ಧ ಭೋಗ ನೀತಿಯನ್ನು ಬಾಪು ವಿಧಿ ನಿನಗೆ ಅಂದಾಗ ನಿಮ್ಮಂಥ ನಮ್ಮಂಥವ್ರು ಹೇಗಿಡ ತಪ್ಪಲಾಗಿರ್ಬೇಕ್ರಿ. ಜ್ಞಾನಿಗಳಿಗೆ ಆ ಪ್ರಾರಬ್ಧ ಬಿಟ್ಟಿಲ್ಲ, ಅವ್ರು ಹಚ್ಕೊಂಡಾರೋ ಬಿಟ್ಟಾರೋ ಆ ಮಾತು ಬೇರೆ. ಆದರೂ ಪ್ರಾರಬ್ಧ ಎಲ್ಲರನ್ನೂ ಉಣಿಸೇ ಹೋಗೋದದ. ಕಷ್ಟಪಟ್ಟರೂ ಇಲ್ಲ, ಕಳವಳಿಸಿದರೂ ಇಲ್ಲ, ಕಷ್ಟಪಟ್ಟರೂ ಇಲ್ಲ, ಕಳವಿಳಿಸಿದರಿಲ್ಲ, ಭ್ರಷ್ಟ ಮನವೇ ನಿನ್ನ ಹಣೆ ಬರದಷ್ಟಲ್ಲದೆ ಏನು ಮಾಡಿದ್ರು ಅದು ಪ್ರಯೋಜನ ಇಲ್ಲ. ಅದಕ್ಕಾಗಿ ನೀ ಚಿಂತೆ ಮಾಡಕ್ಕೆ ಹೋಗ್ಬೇಡಪ್ಪ. ಮತ್ತು ಏನು ಮಾಡ್ಬೇಕ್ರಿ ಅಂದ್ರೆ ಚಿಂತನ ಮಾಡು, ಭಗವಂತನ ಚಿಂತನ ಮಾಡು, ಸಿದ್ಧಾರೂಢಪ್ಪನ ಚಿಂತನ ಮಾಡು. ಯಾಕಂತ ಕೇಳಿದ್ರೆ ಚಿಂತನೆ ಮಾಡಿದ್ರೆ ಅದಕ್ಕೆ ಆ ಕಷ್ಟಗಳನ್ನು ದೂರ ಮಾಡ್ತಾನೆ ಅನ್ನೋದಕ್ಕಿಂತ ಕಷ್ಟಗಳನ್ನು ಸಹಿಸುವಂಥ ಶಕ್ತಿಯನ್ನು ಯಾರು ಅಂದ್ರೆ ಜಗದ್ಗುರು ಸಿದ್ಧಾರೂಢಪ್ಪ ನಮಗೆ ಕೊಡ್ತಾನೆ. ಅದಕ್ಕೆ ಅವನು ಚಿಂತನ ಮಾಡು, ಚಿಂತನ ಮಾಡು. ಮನುಜ ನಿನಗಾದ ನೋವಿಗೆ ಚಿಂತಿಸುವರೆ, ಧೈರ್ಯ ಕೊಡ್ತಾರೆ ಮಹಾತ್ಮರು. ನಿಜಗೊಂಡ್ರು ಧೈರ್ಯ ಕೊಟ್ರು ಅವ್ರು. ಯಾಕಂತ ಕೇಳಿದ್ರೆ ಹಿಂದೆ ಬಲಿ, ವಾಲಿ, ಕರ್ಣ, ಕೌರವ, ರಾಮ, ರಾವಣ ಇಂಥವ್ರನ್ನೆಲ್ಲ ನೋಡ್ತೀಯಲ್ಲಪ್ಪ, ಅಂಥಂಥವ್ರಿಗೆ ಅಂಥದ್ದಾಗೈತೆ ಅಂದ್ರೆ ನಿನ್ನಂಥ ಒಂದು ಏನದು ಮನುಜ ನಿನಗಾದ ನೋವಿಗೆ ಚಿಂತಿಸುವರೆ. ಯಾಕಂದ್ರೆ ನಾವು ಏನೇನೋ ಬಯಸ್ತೀವಿ, ಏನೋ ಆಗಲಿ ಅಂತೀವ, ಅದೆಲ್ಲ ಆಗೋದಿಲ್ಲ. ಅದಕ್ಕೆ ನಿಜಗೊಂಡ್ರು ಇನ್ನೊಂದು ಕಡೆ ಅಂತಾರೆ, ನೋಡಿ ಬಲ್ಲವರು ಸುಖ ಭೋಗದ ಅಳಿ ಆಸೆ ಮಾಡಿ ಕೆಡದಿರಿ ಅದು ಭಾಗ್ಯವಿಲ್ಲದಾಗದು. ನಿನ್ನ ಪ್ರಾರಬ್ಧ ಪುಣ್ಯ ಇದ್ರೆ ಆಕೈತಪ್ಪ. ನೀನು ಕಾರ್ಗಡೆ ತಗೋಬೇಕಂತಿ, ಬಂಗ್ಲೆ ಕಟ್ಟಬೇಕಂತಿ, ಹೊಲಾನು ತಗೋಬೇಕಂತಿ, ಮಗ್ಗಲ್ದವ್ರು ನೋಡಿ ಅವ್ರಂಗ ಆಗ್ಬೇಕಂತ ಎಲ್ಲ ಕರೆ ಆಗಬೇಕಂತ ಇಚ್ಛಾ ಅದ. ಆದ್ರೆ ನಿನ್ನ ಹಣೆ ಬರದೊಳಗಿರ್ಬೇಕಲ್ಲ, ನೀವು ಮಾಡಿದ ಕರ್ಮ ಐತೆ. ಅದಕ್ಕೆ ನೋಡಿ ಬಲ್ಲವರು ಸುಖಭೋಗದ ಅಳಿ ಆಸೆ ಮಾಡಿ ಕೆಡದಿರಿ ಅದು ಭಾಗ್ಯವಿಲ್ಲದಾಗೋದು. ನಿನ್ನ ಹಣೆ ಬರ ಇತ್ತು ಅಂದ್ರೆ ಅದು ಬಂದ ಬರ್ತೈತೆ. ರೋಗಾದಿಗಳ ಬಾಧೆಗಳು ಅಂದ್ರೆ ರೋಗ ಬರ್ಲಿ ಅಂತ ಯಾರು ಬೇಡ್ಕೋತೀರಿ ನೀವು? ಅಜ್ಜ ಸಿದ್ಧಾರೂಢ ಈ ವರ್ಷ ನಮಗೆ ಎಲ್ಲರಿಗೂ ರೋಗ ಆಗಲಿ ಅಂತ ಯಾರು ಬೇಡ್ಕೋದಲ್ಲ, ಆದರೂ ಬರ್ತಾವ. ಹಂಗೆ ಹೆಂಗೆ ರೋಗಗಳು ನೀವು ಬಯಸದೇ ಬರ್ತಾವಲ್ಲ, ಹಂಗೆ ಸುಖ ಬರೋದಿತ್ತಂದ್ರೆ ನೀವು ಬಯಸದೇನು ಸುಖ ಬರ್ತದ. ಅದಕ್ಕೆ ಚಿಂತೆ ಮಾಡಕ್ಕೆ ಹೋಗಬೇಡ, ಭಗವಂತನ ಗುರುವಿನ ಚಿಂತನೆ ಮಾಡು. ಯಾಕಂದ್ರೆ ಬೇಡಿದವರಿಗೆ ಬೇಡಿದ್ದು ಕೊಡುವಂಥ, ಭವರೋಗವನ್ನು ಕಳೆಯುವಂಥ, ಕಷ್ಟವನ್ನು ಕಳೆಯುವಂಥ ಸಿದ್ಧಾರೂಢ ಅಪ್ಪ ಮಗ್ಗಲ್ಕಿರುವತ್ನಾಗ ಈ ಕಷ್ಟಗಳದ್ದು ಏನು ಅಂಜಿಕೆ, ಈ ಕಷ್ಟಗಳಿಗೆ ಏನು ಅಂಜಿಕೆ. ಇವತ್ತು ಸಿದ್ಧಾರೂಢ ಅಪ್ಪನ ಚರಿತ್ರೆಯನ್ನು ನೀವು ಕೇಳ್ತೀರಿ, ಅಷ್ಟಾಲ ಕೀರ್ತಿಯನ್ನು ನೋಡ್ತೀರಿ. ಇವತ್ತು ಕುಂಭಮೇಳದೊಳಗೆ, ಪ್ರಯಾಗ ರಾಜ್ಯದೊಳಗೆ ಅಂಥ ಲಕ್ಷ ಲಕ್ಷ ಸನ್ಯಾಸಿಗಳು ಇರುವಂಥ ಸ್ಥಾನದೊಳಗೆ ಅಲ್ಲಿ ಎಲ್ಲರೂ ವಾಟ್ಸಾಪ್ ನೋಡ್ಯಾರಿ. ಯಾರ ಬಗ್ಗೆ ಚಿಂತನ ಆತಂದ್ರೆ ಜಗದ್ಗುರು ಸಿದ್ಧಾರೂಢಪ್ಪನ ಬಗ್ಗೆ ಚಿಂತನ ಆದದ್ದು ಎಲ್ಲರೂ ವಾಟ್ಸಾಪ್ದಾಗ ನೋಡ್ಯಾರಿ ಇಲ್ಲಿ ನೀವೆಲ್ಲರೂ. ಒಬ್ಬ ನಾಗಾ ಸಾಧು ಹೇಳ್ತಾನೆ, ಎಂಥ ಧೈರ್ಯ ಅಂದ್ರೆ ಒಬ್ರು ವಿಡಿಯೋ ಹೋಗಿ ಕೇಳ್ತಾರ, ಅವರು ಹೋಗಿ ಕೇಳ್ತಾರೆ ಏನು ಅಂತ ಕೇಳಿದ್ರೆ, ಸಿದ್ಧಾರೂಢ ಬಗ್ಗೆ ಇಷ್ಟೆಲ್ಲ ಮಾತಾಡ್ರಿ, ನಿಮಗೇನು ಗೊತ್ತ ಅವ್ನು ಸಿದ್ಧಾರೂಢ ಅಂತ ಕೇಳಿದ್ರೆ ಅವ್ನು kannada ದಾಗ ಇದ್ದಿರ್ಬೇಕು, kannada ದಾಗ ಹೇಳ್ದ, ಇವತ್ತು ಒಬ್ಬ ಅದ್ಭುತವಾಗಿರುವಂಥ ಸನ್ಯಾಸಿ ಆಗ್ಬೇಕಾಗಿತ್ತು ಅಂದ್ರೆ ಅವ ಹೇಳ್ತಾನ ಅದ್ರೊಳಗೆ, ಒಬ್ಬನ ಸನ್ಯಾಸಿ ನಾಗಾ ಸಾಧು ಆಗ್ಬೇಕಾಗಿತ್ತಂದ್ರೆ ಎಲ್ಲ ಚಿಂತೆಗಳನ್ನು ದೂರ ಮಾಡಿರುವಂಥ ತ್ಯಾಗ ಮಾಡಬೇಕಾಗಿದ್ರೆ ಆ ಸಿದ್ಧಾರೂಢಪ್ಪನ ಪ್ರೇರಣೆಯಿಂದ ನಾ ಇವತ್ತು ನಾಗಾ ಸಾಧು ಆಗ್ತಾನಂತ ಹೇಳಿ ಹೇಳ್ಯಾನಂದ್ರೆ ಅದರ ತಾಕತ್ತೇನಿರ್ಬೇಕು. ಆ ಭಕ್ತರ ತಾಕತ್ತನ ಹಂಗೆ ಇರ್ತೈತಿ, ಅಪ್ಪನ ತಾಕತ್ತಲ್ಲ, ಅವನ ಹೆಸರು ಹೇಳಿ ಅವನ ತಾಕತ್ತನ ಹಂಗೆ ಇರ್ತೈತಿ. ನಾವೊಂದು ಮಾತು ಅಪ್ಪಗಳು ಇದ್ದಾಗ, ಸಿದ್ಧಾರೂಢ ಅಪ್ಪಗಳು ಇದ್ದಾಗ ಹಿಂಗೆ ಮೀಟಿಂಗ್ ಕರೆದ್ರತ್ತ ಅವರು, ಜಾತ್ರೆ ಮಾಡೋದು ಬೇಡ ಅಂತ.
ಶಿವರಾತ್ರಿ ಜಾತ್ರೆ ಒಳಗೆ ಎಲ್ಲ ಭಕ್ತರು ಕೂಡ್ತಾರಲ್ಲ, ಹಂಗೆ ಕರೆದ ಅವರೆಲ್ಲರೂ ಕೂಡಿದಾಗ ಅಪ್ಪಗಳು ಏನಂದ್ರಂತ, ಈ ಸಲ ಪಕ್ಕ ಬರಗಾಲ ಬಿದ್ದೈತಿ, ಬರಗಾಲ ಬಿದ್ದೈತಿ. ಅವ್ರಿಗೇನಿಲ್ಲ ಹೇಳಬೇಕಾಗಿತ್ತು ಅವರು. ಸಿದ್ಧಾರೂಢಪ್ಪ ಅವ್ರ ಭಕ್ತರೇ ಎಂಥವ್ರು ಇದ್ದಿರ್ಬೇಕು, ಆ ಚಿಂತನದೊಳಗೆ ಶಕ್ತಿ ಅಂತದ್ದಿರ್ಬೇಕು. ಏ ಈ ಸಲ ಜಾತ್ರೆ ಮಾಡೋದು ಬೇಡಪ್ಪ, ಶಿವರಾತ್ರಿ ಜಾತ್ರೆ ಲಕ್ಷಾಂತರ ಭಕ್ತರು ಕೂಡ ಅವರು, ಕೆರೆಯಾಗ ಒಂದು ಹನಿ ನೀರಿಲ್ಲ, ಕೆರೆಯಾಗ ಒಂದು ಹನಿ ನೀರಿಲ್ಲ, ಎಲ್ಲಿಯೋ ನೀರು ತಂದು ಹಾಕ್ತಾನಂದ್ರೆ ನೀರಿನ ಪರಿಸ್ಥಿತಿ ಗಂಭೀರ ಐತಿ, ಅನ್ನ ಹೆಂಗಾರ ತರಬಹುದು, ನೀರು ತರಕ್ಕೆ ಆಗುದಿಲ್ಲ, ಅದಕ್ಕೆ ಜಾತ್ರೆನ ಮಾಡೋದು ಬೇಡ ಈ ವರ್ಷ ಅಂದು ಕೂಡಲೇ ಗಂಡ್ಮಕ್ಳು ಸುಮ್ಮ ಕೂತ್ರತ್ತ. ಒಬ್ಬಾಕಿ ಹೆಣ್ಮಗಳು ಎದ್ದು ನಿತ್ಲತ್ ಸಭಾದಾಗ ಅಪ್ಪನ ಮುಂದೆ. ಧೈರ್ಯ ಎಂಥದಕ್ಕಿದು, ಅಕ್ಕಿ ಧೈರ್ಯ ಎಂತ ಅಂತ ಅಪ್ಪಗಳು ಹೇಳ್ತಾರೆ, ಈ ವರ್ಷ ಶಿವರಾತ್ರಿ ಜಾತ್ರೆ ಬೇಡ, ಕೆರೆಯಾಗ ಒಂದು ಹನಿ ನೀರಿಲ್ಲ, ಅನ್ನ ಎಲ್ಲಿದಾರ ತರಬಹುದು, ನೀರು ತರಕ್ ಆಗುದಿಲ್ಲ, ಅದಕ್ಕಾಗಿ ಜಾತ್ರೆ ಕ್ಯಾನ್ಸಲ್ ಮಾಡೋಣ ಅಂದು ಕೂಡಲೇ ಹೆಣ್ಮಗಳು ಎದ್ದು ನಿಂತು ಒಂದು ಮಾತು ಯಾರಿಗೆ, ಸಿದ್ಧಾರೂಢ ಅಪ್ಪಗ ಅಂದಂತ. ಏನ್ ತಾಕತ್ತಿರ್ಬೇಕು, ನೀನ್ಯಾಕೋ ನೀನು ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂದಿರ್ಬೇಕು ಹೆಣ್ಮಗಳು ಎದ್ದಂದಂತ. ಏನಂದಿ ಅಪ್ಪ, ಅವ್ರ ಹಕ್ಕರೆ ಹೆಂಗಿದಿರ್ಬೇಕು ಗುರುವಿನ ಮೇಲೆ. ಏನಂದಿ ಅಪ್ಪ, ಲಕ್ಷ ಲಕ್ಷ ಜನ ಎಲ್ಲ ಸಿದ್ಧಾರೂಢಪ್ಪನ ತೇರು ನೋಡಾಕ ಜಾತ್ರೆ ನೋಡಾಕ ಓಡಾಡಿ ಬರ್ತಾರೋ, ಅಂಥವ್ರಿಗೆಲ್ಲ ನಿರಾಶೆ ಮಾಡ್ಬೇಕಂದ್ರೆ ಏನು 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 ಅಂಜಾಕೈತದಿ ಅವಂಗ ಸಿದ್ಧಾರೂಢ ಅಪ್ಪಗ ಅಂದಂತೈಕೆ. ಏನ್ ಜಾತ್ರೆ ಮಾಡಾಕ ಅಂಜಾಕೈತದಿ, ನೀರಿಗೆ ಅಂಜಾಕೈತದಿ? ಆಕೊಂದು ಮಾತಂದ್ಲಂತ, ಹದಿನೆಂಟು ಮೊಳ ಸೀರೆ ಉಟ್ಟು ಹೆಣ್ಮಗಳ ನಾನ ಅಂಜುವಲ್ಲಿಗೆ ಮೂರು ಬಳ ಲಂಗುಟಿ ಹಾಕೊಂಡು ನೀ ಅಂಜಾಕೈತದೆ ಬಾಯಲ್ಲಿ ಹೊರಗಂದ್ಲಂತ ಸಿದ್ಧಾರೂಢಪ್ಪಗೆ ಹಾಕಿದೆ ಅಂತ ಧೈರ್ಯ ಇದ್ದಿರ್ಬೇಕು. ಹದಿನೆಂಟು ಮೊಳ ಸೀರೆ ಉಟ್ಟು ಹೆಣ್ಮಗಳ ನಾನ ಅಂಜುದಿಲ್ಲ ಜಾತ್ರೆ ಮಾಡಾಕ, ಮೂರು ಬಳ ಲಂಗುಟಿ ಹಾಕೊಂಡ ನೀ ಅಂಜಾಕೈತಿದ್ದಾನ, ನೀರ್ ಯಾಕಿಲ್ಲ ಬಾಯಿಲಿ ಅಂತ ಹೇಳಿ ಕೈ ಹಿಡ್ಕೊಂಡು ಅಪ್ಪನ ಎಂಥ ಧೈರ್ಯ, ಕೈ ಹಿಡ್ಕೊಂಡು ಎಲ್ಲ ಮಂದಿನ ಕರ್ಕೊಂಡು ಕೆರೆ ಮುಂದೆ ಬಂದ ನಿತ್ತಂದಂತ ಮ್ಯಾಲ ಕೈ ಮಾಡು, ವರುಣ ದೇವಗ ಆಜ್ಞೆ ಮಾಡು, ನೀರ್ ಯಾಕೆ ಬರುದಿಲ್ಲ ಅಂತ ಕೇಳಿದ್ಲಂತಕಿ. ಆ ತಳವ ಅಂದಂತ ಸಿದ್ಧಾರೂಢ ಅಜ್ಜ ಆ ತಳವ ಅಂತೇಳಿ ವರುಣ ದೇವ ಶಿವರಾತ್ರಿ ಜಾತ್ರೆ ನಿಂದರ್ಸಬಾರ್ದಂತ ನನ್ನ ಭಕ್ತರು ಹೇಳಕತ್ತಾರ, ಅದಕ್ಕೆ ಬಾ ಇಲ್ಲ ಅಂದ್ಕೂಡ ನನ್ನ ಕೈ ಮ್ಯಾಲ ಮಾಡಿದ್ರೆ ಮಳಿ ಆವತ್ತಿಂದ ಆವತ್ತೇ ಮಾಡಿ ಪ್ರಾರಂಭ ಆತು. ಇಂಥ ಶಕ್ತಿ ಯಾರ್ದಂದ್ರೆ ಅದು ಸಿದ್ಧಾರೂಢ ಅಪ್ಪಂದ ಐತೆ. ಅಂದ್ರೆ ಯಾಕೆ ಚಿಂತೆ ನಾವು ಮಾಡ್ಬೇಕು, ಚಿಂತೆ ಯಾಕೆ ಮಾಡತ್ತಿದ್ದಿ, ಚಿನ್ಮಯ ಇದ್ದಾನ, ಸಿದ್ಧಾರೂಢ ಅಪ್ಪ ಇದ್ದಾನ ಅಂದಾಗ ನಾವು ಚಿಂತೆ ಮಾಡೋದು ಬೇಡ. ಚಿಂತನವನ್ನು ಮಾಡಿದೆ ಅಂದ್ರೆ ಯೋಗಕ್ಷೇಮ ವಹಾಮ್ಯಂ. ನಮ್ಮ ಯೋಗಕ್ಷೇಮವನ್ನು ಯಾರು ನೋಡ್ಕೋತಾರಂದ್ರೆ ಅವ್ ತನು ನಿನ್ನದು, ಮನ ನಿನ್ನದು, ಹಾನಿ ವೃದ್ಧಿ ಮಾನ ಅಪಮಾನ ಎಲ್ಲ ನಿಂದ ಅಪ್ಪ ಅಂತ ಹೇಳಿ ನಾವು ಅವನ ಚಿಂತನ ಮಾಡಿದ್ವು ಅಂದ್ರೆ ನಾವು ಯಾರೂ ಚಿಂತೆ ಮಾಡೋದು ಕಾರಣ ಇಲ್ಲ. ಅಂಥ ಗುರುವಿನ ಚಿಂತನೆಯನ್ನು ಮಾಡಿ ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳು ಅಂತ ಹೇಳ್ತಾ.